ನಮ್ಮ ಭೂಮಿ ಯೋಜನೆಯಡಿಯಲ್ಲಿ ಮನೆ ಬಾಗಿಲಿಗೆ ಕಂದಾಯ ಇಲಾಖೆ. ಅರವತ್ತು ವರ್ಷಗಳಿಂದ ಸರಿಯಾದ ದಾಖಲೆಗಳಿಲ್ಲದೆ ಇದ್ದ ನೂರ ಎಂಬತ್ತೇಳು ಎಕರೆ ಭೂಮಿ ಇನ್ನೂರ ನಾಲ್ಕು ರೈತರಿಗೆ ಎಂಟುನೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಭೂಮಿಗೆ ದಾಖಲಾತಿಗಳು ಒದಗಿಸಿಕೊಟ್ಟ ಶಾಸಕ ಶರತ್ ಬಚ್ಚೇಗೌಡ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಹನ್ನೊಂದು ಗ್ರಾಮಗಳ ನೂರ ಎಂಬತ್ತೇಳು ಎಕರೆ ಜಮೀನು ಇನ್ನೂರ ನಾಲ್ಕು ಫಲಾನುಭವಿಗಳಿಗೆ ಸುಮಾರು ಅರವತ್ತು ವರ್ಷಗಳಿಂದ ಸರಿಯಾಗಿ ಪೋಡಿಯಾಗದೆ ದಾಖಲೆಗಳಿಲ್ಲದೆ ರೈತರು ಪರದಾಡುವಂತಹ ಪರಿಸ್ಥಿತಿ ಇತ್ತು. ಇನ್ನು ತಾಲೂಕು ಕಚೇರಿಗಳಿಗೆ ಪ್ರತಿನಿತ್ಯ ಅಲೆದಾಡಿ ಜಮೀನುಗಳಿಗೆ ವ್ಯಾಜ್ಯಗಳಾಗಿ ಕೋರ್ಟು, ಪೊಲೀಸ್ ಸ್ಟೇಷನ್, ಕಚೇರಿ ಎಂಬ ಅಲೆಯುವಂತಾಗಿದ್ದು, ಕಾಂಗ್ರೆಸ್ ಸರ್ಕಾರ ಪೋಡಿ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನೇ ಪೈಲಟ್ ಆಗಿ ತೆಗೆದುಕೊಂಡು ಅದರಲ್ಲೂ ವಿಶೇಷವಾಗಿ ಶಾಸಕ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಹೊಸಕೋಟೆ ತಾಲೂಕನ್ನು ಆಯ್ಕೆ ಮಾಡಿಕೊಂಡಿದ್ದು, ತಾಲೂಕಿನಲ್ಲಿ ಐದು ಸಾವಿರ ಬ್ಲಾಕ್ಗಳಿದ್ದು ಈಗಾಗಲೇ ಚಾಲನೆಯನ್ನು ಮಾಡಿ ಸೂಲಿಬೆಲೆ ಹೋಬಳಿಯ ಹನ್ನೊಂದು ಗ್ರಾಮಗಳ ಪೈಕಿ ನೂರ ಎಂಬತ್ತೇಳು ಎಕರೆ ಜಮೀನು ಸುಮಾರು ಎಂಟುನೂರು ಕೋಟಿ ಬೆಲೆ ಬಾಳುವ ಈ ಜಮೀನಿಗೆ ಸೂಕ್ತ ದಾಖಲೆಗಳನ್ನು ಮಾಡಿ ಪೋಡಿ ಮಾಡಿ ರೈತರಿಗೆ ದಾಖಲೆಗಳನ್ನು ಮನೆ ಬಾಗಿಲಿಗೆ ತಲುಪಿಸುವ ಕೆಲಸವನ್ನು ಮಾಡುತ್ತಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡರವರು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸೋಮಶೇಖರ್ ಅವರು, ಎಡಿಎಲ್ಆರ್ ಸಂತೋಷ್ ಅವರು, ಹಿರಿಯ ಮುಖಂಡರಾದ ಗೋಪಾಲ್ ಗೌಡರವರು, ಹೋಬಳಿ ಮುಖಂಡರಾದ ನಾರಾಯಣಗೌಡರವರು, ಹಾಗೆ ಇಒ ಡಾಕ್ಟರ್ ನಾರಾಯಣ ಸ್ವಾಮಿರವರು ಸೇರಿದಂತೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಮತ್ತು ಎಸ್ ಎಫ್ ಸಿ ಎಸ್ನ ಅಧ್ಯಕ್ಷರಾದ ಬಿ ವಿ ಸತೀಶ್ ಗೌಡರವರು, ಹಲವಾರು ಮುಖಂಡರುಗಳು ಉಪಸ್ಥಿತರಿದ್ದು ರೈತರಿಗೆ ಹಕ್ಕುಪತ್ರಗಳು ಮತ್ತು ದಾಖಲೆಗಳನ್ನು ವಿತರಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಈ ಎಲ್ಲ ದಾಖಲೆಗಳನ್ನು ಪೋಡಿ ಮಾಡುವ ಮುಖಾಂತರವಾಗಿ ರೈತರಿಗೆ ಮನೆ ಬಾಗಿಲಿಗೆ ದಾಖಲೆಗಳನ್ನು ಒದಗಿಸಿದ ಕಂದಾಯ ಇಲಾಖೆಯ ಸಿಬ್ಬಂದಿಗಳಿಗೆ ಶಾಸಕ ಶರತ್ ಬಚ್ಚೇಗೌಡರವರು ಅಭಿನಂದನೆಗಳನ್ನು ಕೂಡ ಸಲ್ಲಿಸಿ ಸನ್ಮಾನಿಸಿದರು.
ತಾಲೂಕಿನ ಸೂಲಿಬೆಲೆ ಹೋಬಳಿಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸುಮಾರು ಹನ್ನೊಂದು ಗ್ರಾಮಗಳಲ್ಲಿ ಹತ್ತತ್ರ ನೂರ ಎಂಬತ್ತೇಳು ಎಕರೆ ಜಮೀನು, ಇನ್ನೂರ ಎರಡು ಬ್ಲಾಕು ರೈತರಿಗೆ ಇವತ್ತು ನಾವು ಹಸ್ತಾಂತರ ಮಾಡೋಂಥ ಕೆಲಸನ ಮಾಡಿದ್ದೀವಿ. ಸರ್ಕಾರದ ಮಹತ್ವಾಕಾಂಕ್ಷವಾದಂಥ ಒಂದು ಕಾರ್ಯಕ್ರಮ ಇದು. ಸನ್ಮಾನ್ಯ ಕೃಷ್ಣ ಬೈರೇಗೌಡರು ನನ್ನ ಭೂಮಿ ನನ್ನ ಹಕ್ಕು ಅನ್ನೋಂಥ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ದರ್ಖಾಸ್ತು ಪೋಡಿ ಆಂದೋಲನ ಪ್ರಾರಂಭ ಮಾಡಿದ್ವಿ. ಕಳೆದ ವಾರದಲ್ಲೇ ದೇವನಹಳ್ಳಿಯಲ್ಲಿ ನಾವು ಅದಕ್ಕೆ ವಿದ್ಯುಕ್ತವಾಗಿ ಚಾಲನೆ ಕೊಟ್ವಿ. ಇವತ್ತು ಅವರ ಒಂದು ಆದೇಶ ಮತ್ತು ನಮ್ಮ ಸರ್ಕಾರದ ಒಂದು ಆಶೋತ್ತರಗಳೇನಿದೆ, ರೈತರ ಮನೆ ಬಾಗಿಲುಗಳಿಗೆ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಈ ಹನ್ನೊಂದು ಗ್ರಾಮಗಳ ರೈತರು, ಗ್ರಾಮಸ್ಥರು ಇಲ್ಲಿ ಬಂದು ನೇರವಾಗಿ ಅವರಿಗೆ ಅವರ ಹಕ್ಕನ್ನು ಹಸ್ತಾಂತರ ಮಾಡೋಂಥ ಕೆಲಸನ ಮಾಡಿದ್ವಿ. ನನ್ನ ಅಂದಾಜು ಒಟ್ಟಾರೆ ಒಂದು ಎಕರೆ ಈ ಭಾಗದಲ್ಲಿ ಏನಂದ್ರೂ ಕೂಡ ಒಂದು ಎರಡು ಮೂರು ಕೋಟಿ ರೂಪಾಯಿ ಬೆಲೆ ಬಾಳಂಥ ಆಸ್ತಿಗಳು, ಒಟ್ಟಾರೆ ಒಂದು ಆರುನೂರು ಕೋಟಿಗಳ ಹಸ್ತಾಂತರನ ಇವತ್ತು ನಾವು ರೈತರ ಕೈಗೆ ಮಾಡ್ದಂಗಾಗಿದೆ. ಅದು ಕೂಡ ಯಾವುದೇ ಒಂದು ಮಧ್ಯವರ್ತಿಯ ಪ್ರವೇಶವಿಲ್ಲದೆ, ಯಾವುದೇ ಒಂದು ಲಂಚ, ದಳ್ಳಾಳಿಗಳು ಇವರೆಲ್ಲರನ್ನೂ ಕೂಡ ದೂರ ಇಟ್ಟು ರೈತರಿಗೆ ಅವ್ರ ಹಕ್ಕನ್ನು ನೇರವಾಗಿ ಕೊಡೋಂಥ ಕೆಲಸ ಇವತ್ತು ಮಾಡಿದ್ವಿ. ಈಗಾಗಲೇ ನಾವು ಸುಮಾರು ಮುನ್ನೂರ ಐವತ್ತು ರೈತರಿಗೆ ಅವರ ಹಕ್ಕನ್ನು ಕೊಟ್ಟಿದ್ದೀವಿ. ಇನ್ನು ನಮ್ಮ ತಾಲೂಕಲ್ಲಿ ಹತ್ತತ್ರ ಮೂರುವರೆ ಸಾವಿರ ಈ ಈ ಥರದ ಬ್ಲಾಕ್ಸ್ ಇವೆ. ಅದರಿಂದ ನಾವಿವತ್ತು ತಹಶೀಲ್ದಾರ್ ಅವರಿಗೆ ಮತ್ತು ಎ ಡಿ ಎಲ್ ಆರ್ ಅವರಿಗೆ ನಾವು ಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದರ್ಶನ ಏನಂತಂದರೆ, ಪ್ರತಿ ವಾರ ಒಂದು ಹೋಬಳಿಯಲ್ಲಿ ಒಂದು ಗ್ರಾಮದ ಸರ್ವೆ ನಂಬರ್ನ ಪೋಡಿ ಮುಕ್ತವಾಗಿ ಮಾಡಬೇಕು ಅಂತೇಳಿ. ನಂದಗುಡಿಯನ್ನು ತಗೊಂಡ್ರೆ ಒಂದು ವಾರ, ಬರವಾರದಲ್ಲಿ ಸೂಲಿಬೆಲೆ, ಸೂಲಿಬೆಲೆ ಆದಮೇಲೆ ಜಡಿಗೇನಹಳ್ಳಿ, ಅನ್ಗೊಂಡಹಳ್ಳಿ, ಕಸಬಾ, ಈ ಮಾದರಿಯಾಗಿ ತಾಲೂಕಿನ ಐದು ಹೋಬಳಿಗಳಲ್ಲಿ ಪ್ರತಿ ವಾರ ಯಾವುದಾದ್ರೂ ಒಂದು ಗ್ರಾಮ ಆಯ್ಕೆ ಮಾಡಿ ಗ್ರಾಮನ ಪೋಡಿ ಮುಕ್ತ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವಿ. ನನಗೆ ವಿಶ್ವಾಸ ಇದೆ, ಶೀಘ್ರವಾಗಿ ನಾವು ಒಂದು ಆರು ತಿಂಗಳು ಒಂದು ವರ್ಷದೊಳಗಡೆ ಹೊಸಕೋಟೆ ತಾಲೂಕನ್ನೇ ನಾವು ಪೋಡಿ ಮುಕ್ತ ಮಾಡಬೇಕು. ನಮ್ಮ ಸರ್ಕಾರದ ಉದ್ದೇಶ ಇರತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಅವರ ಹಕ್ಕು, ಆ ಹಕ್ಕು ಸರ್ವೆ ನಂಬರ್ ಅವ್ರದ್ದೇ ಆಗಿರಬೇಕು, ಜಂಟಿಯಾಗಿ ಎರಡು ಮೂರು ಹೆಸರುಗಳು ಸೇರಿದಂಥದ್ದು ಯಾವುದು ಇರಬಾರ್ದು ಅನ್ನೋ ಉದ್ದೇಶ.
ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಜನಗಳ ಮನೆಗಳಿಗೆ ತಲುಪುವಂತ ಪ್ರಯತ್ನ ಮಾಡ್ತಾ ಇದೆ. ಅದರಲ್ಲಿ ಪೂರಕವಾಗಿ ಈಗ ಹೊಸ ಸರ್ಕಾರ ಬಂದ ಮೇಲೆ ಸರಿಸುಮಾರು ಕಂದಾಯ ಇಲಾಖೆಯಲ್ಲಿ ಹದಿನೈದಕ್ಕೂ ಹೆಚ್ಚು ಹೊಸ ಪ್ರಯೋಗಗಳನ್ನ ಮಾಡಿ ಜನಗಳಿಗೆ ಸರಳೀಕರಣ ಮಾಡಿ ಅವರು ಮನೆ ಬಾಗಿಲಿಗೆ ಎಲ್ಲಾ ಸೇವೆಗಳನ್ನ ಕೊಡಬೇಕನ್ನೋ ಉದ್ದೇಶದಿಂದ ತಾಲೂಕು ಕಚೇರಿ, ಪಂಚಾಯತಿ, A D L R office, ಯಾವ ಕಚೇರಿಗಳು ಕೂಡ ಸುದೀರ್ಘವಾಗಿ ರೈತರು ತಿರುಗ್ತಾ ಇದ್ದಾರೋ ಅದನ್ನ ಕಡಿಮೆ ಮಾಡ್ಬೇಕನ್ನೋ ಉದ್ದೇಶದಿಂದ ಸುಮಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ ಸರ್ಕಾರ. ಅದರ ಭಾಗವಾಗಿ ನಮ್ಮ ಶಾಸಕರು, ನಾನು ಕೂಡ ಎರಡು ಜಿಲ್ಲೆಯಲ್ಲಿ ಮೂರು ತಾಲೂಕಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ. ನಮ್ಮ ಶಾಸಕರು ಇಷ್ಟು ಖುದ್ದಾಗಿ ಕೂಡ ಪ್ರಾಮಾಣಿಕವಾಗಿ ರೈತರಿಗೆ ಹೆಲ್ಪ್ ಆಗ್ಲೇಬೇಕು, ಅವರ ಬಡವರಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನ ನಾವು ಪರಿಹರಿಸಲೇಬೇಕು ಅನ್ನೋ ಉದ್ದೇಶದಿಂದ ನಮ್ಮೆಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಶಕ್ತಿಯನ್ನ ಕೊಟ್ಟು ರಾಜ್ಯದಲ್ಲೇ ನಮ್ಮ ಜಿಲ್ಲೆಯನ್ನ ಪ್ರಥಮ ಸ್ಥಾನದಲ್ಲಿ ಪೋಡಿ ಮುಕ್ತ ಕಾರ್ಯಕ್ರಮ ಮಾಡೋದಲ್ಲಿ ತಂದಿರೋದಕ್ಕೆ ಮೂಲ ಕಾರಣ ನಮ್ಮ ಶಾಸಕರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಸರ್ಕಾರದಿಂದ ಲ್ಯಾಂಡ್ ಬೀಟ್ ಅನ್ನೋ ಕಾರ್ಯಕ್ರಮ ಆಗ್ಬೋದು, ಒನ್ ಟು ಫೈವ್ ಆಗ್ಬೋದು, ಆಧಾರ್ ಸೀಡಿಂಗ್ ಅಂತ ಆಗ್ಬೋದು, ನಮ್ಮ ದರ್ಖಾಸ್ತ್ ಪೋಡಿ ಆಗ್ಬೋದು, ಇವೆಲ್ಲ ಸುಮಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ದರ್ಖಾಸ್ತ್ ಪೋಡಿ ಅಂದ್ರೆ ಇದ ನಂತರ ಈಗ ನೀವೇನು ಐವತ್ತನೇ ಅರ್ಜಿ ಹಾಕೊಂಡಿದ್ರಿ, ಐವತ್ಮೂರಲ್ಲಿ ಅರ್ಜಿ ಹಾಕೊಂಡಿದ್ರಿ, ಐವತ್ತೇಳರಲ್ಲಿ ಅರ್ಜಿ ಹಾಕೊಂಡಿದ್ದೀರಾ, ಇಂಥ ಪ್ರಕರಣಗಳು ನಮ್ಮ ತಾಲೂಕಲ್ಲಿ ಐದ್ ಸಾವಿರ ಪ್ರಕರಣಗಳಿದಾವೆ, ಐದ್ ಸಾವಿರದ ಇನ್ನೂರ ಐವತ್ತು ಪ್ರಕರಣಗಳಿದಾವೆ. ಅದ್ರಲ್ಲಿ ನಾವು ನಾನೂರ ನಾಲ್ಕು ಸಾವಿರದ ಮುನ್ನೂರ ಐವತ್ತು ಪ್ರಕರಣ ನಾವು ವಿಲೆ ಮಾಡಿದ್ದೀರಿ. ಕಾರಣ ಏನಪ್ಪಾ ಅಂದ್ರೆ ಬಿಬಿಎಂಪಿ ವ್ಯಾಪ್ತಿಯಿಂದ ಹದಿನೆಂಟು ಕಿಲೋಮೀಟರ್ ವ್ಯಾಪ್ತಿಗೆ, ಸಿ ಎಂ ಸಿ ಇಂದ ಐದು ಕಿಲೋಮೀಟರ್ ವ್ಯಾಪ್ತಿಗೆ ಬರ್ತಕ್ಕಂಥ, ಮತ್ತೆ ಜಾನುವಾರುಗಳಿಗೆ ಪ್ರತಿ ನೂರು ಜಾನುವಾರುಗಳಿಗೆ ಮೂವತ್ತು ಎಕರೆ ರಿಸರ್ವ್ ಮಾಡೋ ಕಾರಣದಿಂದ ಅವು ಯಾವ ಈ ಕ್ರೈಟೀರಿಯಾ ಮ್ಯಾಚ್ ಆಗ್ತಾ ಇಲ್ಲ ಅಂತ ಪ್ರಕರಣಗಳನ್ನ ನಾವು ನಾಲ್ಕು ಸಾವಿರದ ಮುನ್ನೂರು ಪ್ರಕರಣಗಳನ್ನ ನಾವು ಆಲ್ರೆಡಿ ವಿಲೆ ಮಾಡಿದಿರಿ. ಇನ್ನು ನಮ್ಮ ತಾಲೂಕಲ್ಲಿ ಎಂಟುನೂರ ಐವತ್ತು ಪ್ರಕರಣಗಳಿದಾವೆ. ಏನು ಅನಧಿಕೃತವಾಗಿ ಉಳುಮೆ ಮಾಡ್ತಾ ಇದ್ದವರಿಗೆ ಅಧಿಕೃತವಾಗಿ ನಾವು ಕೊಡುವಂತಹದ್ದು ಬಗರ್ಹುಕುಂ ಕಾರ್ಯಕ್ರಮ ಅಂತ ಹೇಳ್ತೀವಿ. ಇದನ್ನ ಮುಂದಿನ ದಿನಗಳಲ್ಲಿ ಮೊನ್ನೆ ಕೂಡ ಒಂದು ಮೀಟಿಂಗ್ ನಡೆದಿದೆ, ಬರೋ ವಾರದಲ್ಲೂ ಮೀಟಿಂಗ್ ಮಾಡಿ ನಮ್ಮ ಐವತ್ಮೂರು ಅರ್ಜಿಯಲ್ಲಿ ಯಾರ್ಯಾರು ನಮ್ಮ ತಾಲೂಕಲ್ಲಿ ಮುನ್ನೂರ ನಲವತ್ತೈದು ಪ್ರಕರಣಗಳಿದಾವೆ ಅದನ್ನ ಸಕ್ರಮೀಕರಣ ಪ್ರಯತ್ನದಲ್ಲೂ ಕೂಡ ಶಾಸಕರು ತುಂಬಾ ಆದ್ಯತೆ ಕೊಟ್ಟು ಇದನ್ನ ನೀವು ಮಾಡಲೇಬೇಕು, ನೆಕ್ಸ್ಟ್ ವೀಕ್ ಅಲ್ಲಿ ಈ ಕಾರ್ಯಕ್ರಮ ಮಾಡಿ ರೈತರಿಗೆಲ್ಲ ಕೂಡ ಸಾಗುವಳಿ ಚೀಟನ್ನ ಕೊಟ್ಟು ಅವ್ರಿಗೆ ಹಕ್ಕುಗಳನ್ನ ಕೊಡ್ಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೂ ಕೂಡ ನಾವು ಚಾಲನೆ ಅತಿ ಶೀಘ್ರದಲ್ಲೇ ಕೊಟ್ಟು ತಮ್ಮೆಲ್ಲರೂ ಕೂಡ ತಾಲೂಕಲ್ಲಿ ಮುನ್ನೂರ ನಲವತ್ತೈದು ಅರ್ಜಿದಾರರು ಏನಿದ್ದಾರೆ ಐವತ್ಮೂರಲ್ಲಿ ಅವರೆಲ್ಲರೂ ಕೂಡ ಮ್ಯಾಕ್ಸಿಮಮ್ ನಾವು ಸಾಗುವಳಿಯನ್ನ ಕೊಟ್ಟು ಅವರಿಗೆ ಅಧಿಕೃತವಾಗಿ ನಿಮಗೆ ನಿಮ್ಮ ಹಕ್ಕುಗಳು ಕೊಡೋ ಪ್ರಯತ್ನದಲ್ಲಿ ಶಾಸಕರು ಕೂಡ ಇದಕ್ಕೆ ಆದ್ಯತೆ ಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ.
ಇವತ್ತು ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರೋದು ಏನಪ್ಪಾ ಅಂದ್ರೆ ಪೋಡಿ ಮುಕ್ತ ಕಾರ್ಯಕ್ರಮ. ಏನು ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತು ಎಂಬತ್ತನೇ ಇಸ್ವಿಯಲ್ಲಿ ಸರಿಸುಮಾರು ಅರವತ್ತು ಎಪ್ಪತ್ತು ಎಂಬತ್ತು ವರ್ಷಗಳಿಂದ ನಾವು ಕೊಟ್ಕೊಂಡ್ ಬಂದಿದ್ವಿ. ದರಖಾಸ್ತಿಂದ ಆಗ್ಬೋದು, ಆರ್ ಯು ಸಿಂದ ಆಗ್ಬೋದು, ಫಾರ್ಮ್ ನಂಬರ್ ಫಿಫ್ಟಿಯಲ್ಲಿ ಕೊಟ್ಕೊಂಡ್ ಬಂದ್ರು ಕೂಡ ನೀವೆಲ್ಲ ಭೂಮಿಯಲ್ಲಿ ಉಳುಮೆ ಮಾಡಿದ್ರು ಕೂಡ ನಿಮ್ಗೆ ಹಕ್ಕುಗಳಿರ್ತಾ ಇಲ್ಲ. ನೀವು ಟ್ರಾನ್ಸ್ಫರ್ ಮಾಡೋದಕ್ಕಾಗ್ಲಿ, ನೀವೇನೋ ನಿಮ್ ಕಷ್ಟ ಸುಖಗಳಿಗೆ ಅದನ್ನ ಬ್ಯಾಂಕ್ ಅಲ್ಲಿ ಅಡ ಇಡೋದಕ್ಕಾಗ್ಲಿ, ಯಾವ ಕಾರಣಕ್ಕೂ ಕೂಡ ನಿಮ್ಗೆ ಅಧಿಕೃತವಾಗಿ ಪೋಡಿ ಆಗದೆ ಇರೋದ್ರಿಂದ ಏ ಉಪಯೋಗ ಆಗ್ತಾ ಇರ್ಲಿಲ್ಲ. ಇವತ್ತು ನಿಮ್ಗೆ ಪೋಡಿ ಮಾಡೋ ಕಾರ್ಯಕ್ರಮ, ನಮ್ಮ ತಾಲೂಕನ್ನ ಪೋಡಿ ಮುಕ್ತ ಮಾಡೋ ಕಾರ್ಯಕ್ರಮದಲ್ಲಿ ಮೊದಲ ಹೆಜ್ಜೆಯಾಗಿ ಸೂಲಿಬೆಲೆಯಲ್ಲಿ ಇನ್ನೂರು ಪ್ರಕರಣಗಳನ್ನ ನಾವು ಮಾಡಿ ರಾಜ್ಯದಲ್ಲಿ ಒಂದು ಹೋಬಳಿಯಲ್ಲಿ ಅತ್ಯಂತ ಹೆಚ್ಚಿಗೆ ಮಾಡಿರುವಂತಹ ಹೋಬಳಿ ಅಂತಂದ್ರೆ ಅದು ಸೂಲಿಬೆಲೆ ಹೋಬಳಿಗೆ ಬರುತ್ತೆ. ಪ್ರಕರಣಗಳು ಹದಿನೆಂಟು ಸಾವಿರದ, ನಮ್ಮ ತಾಲೂಕುದು ಒಂದು ಐದು ಸಾವಿರ ಪ್ರಕರಣಗಳು ಜೆನ್ಯೂನ್ ಕ್ಯಾಂಡಿಡೇಟ್ಸ್ ಅಂದ್ರೆ ಎಲ್ಲಾ ದಾಖಲಾತಿ ಇದ್ದು ಕೂಡ ಪೋಡಿ ಆಗದೆ ಇರ್ತಕ್ಕಂಥ ಪ್ರಕರಣಗಳು ನಮ್ಮಲ್ಲಿ ಐದು ಸಾವಿರ ಪ್ರಕರಣಗಳು ಹೆಚ್ಚು ಕಡಿಮೆ ಬರುತ್ತೆ. ಇದನ್ನ ಶೀಘ್ರದಲ್ಲಿ ಆರು ತಿಂಗಳಿಂದ ಒಂದು ವರ್ಷದ ಒಳಗಡೆ ಎಲ್ಲಾನು ಕೂಡ ಪ್ರತಿಯೊಬ್ಬರಿಗೂ ಕೂಡ ಆರ್ ಟಿ ಸಿ ಕೊಟ್ಟು ಎಲ್ಲರನ್ನೂ ಕಚೇರಿ ಅಲೆಯುವಂತ ಕಡಿಮೆ ಮಾಡಿ ನಮ್ಮ ತಾಲೂಕಿನ ಪೋಡಿ ಮುಕ್ತ ತಾಲೂಕು ಅಂತ ಮಾಡ್ತೀನಿ ಅಂತ ತಮ್ಮೆಲ್ಲರ ಮುಂದೆ ನಾನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ.
ಆ ದಳ್ಳಾಳಿಗೆ ದಳ್ಳಾಳಿಗೆ ಕಡಿಮೆ ಮಾಡಬೇಕು. ಹೆಚ್ಚು ಮನೆ ಬಾಗಿಲು ಈ ಸೊತ್ತು ಪೋಡಿ ಎಂತೆಂಥ ಕಾರ್ಯಕ್ರಮಗಳು ನಮ್ಮ ಸರ್ಕಾರ ಬಂದ ಮೇಲೆ ಮನೆ ಬಾಗಿಲಿಗೆ ಕೊಡ್ತಾ ಇದ್ದಾರೆ. ಅದು ನಮ್ಮ ಅದೃಷ್ಟ. ನಾನಂತೂ ಹೇಳ್ತೀನಿ, ಈ ಕಂದಾಯ ಇಲಾಖೆ, ನಮ್ಮ ಪೊಲೀಸ್ ಇಲಾಖೆ ಎರಡು ಬಿಗಿ ಆದರೆ ನಮ್ಮ ದೇಶ, ಭಾರತ ದೇಶ ನಮ್ಮದು ಅಫೆನ್ಸ್ ಫ್ರೀ ಸಿಟಿನೇ ಎಲ್ಲ.
ನಂದು ಅಂತ ಉಳೋ ಜಮೀನು, ನಾವೆಲ್ಲ ಒದ್ದಾಡೋದೊಂದಿಷ್ಟಗ್ಲ ಜಮೀನ್ಗೆ, ಅದರಲ್ಲಿ ಪಕ್ಕದಲ್ಲಿ ಒಂದ್ ಬರುವ ಒಂಚೂರು ಉಳೋಣ ಅಂತ ಮನ್ಸು ಅನ್ಸ್ತಾನೆ ಇರ್ತದೆ. ಅವನ್ನೆಲ್ಲ ನಾವು ಮುಕ್ತಿ ಕೊಡ್ಬೇಕಾದ್ರೆ ನಂದು ಅನ್ನೋಂಥದ್ದು ಒಂದು ದುರಸ್ತಿ ಆಗ್ಬೇಕು, ನಂದು ಅಂತ ನಾಲ್ಕು ಕಲ್ ಬೀಳ್ಬೇಕು, ನಂದು ಅಂತ ಒಂದು ಸಪ್ರೇಟ್ ರೆಕಾರ್ಡ್ ಇರ್ಬೇಕು. ಆ ರೆಕಾರ್ಡ್ ಮಾಡ್ಕೊಳಕ್ಕೆ ಹತ್ತಾರು ವರ್ಷ ತಾಲೂಕು ಆಫೀಸ್ಗಳು ಓಡಾಡೋದಂತ ಪರಿಸ್ಥಿತಿಗಳಿತ್ತು, ಹತ್ತಾರು ವರ್ಷ ಬಿಡಬಾರ್ದು ಬಾಧೆ ಬಿದ್ದಂಥದ್ದಿತ್ತು. ಇವತ್ ಮನೆ ಬಾಗಿಲಿಗೆ ತಹಶೀಲ್ದಾರು, ಆ, ಸ- ನಮ್ಮ ಎ ಡಿ ಎಲ್ ಆರು, ಸರ್ವೇಯರ್ಗಳು ಎಲ್ಲ ಬಂದು ಇವತ್ ನಮ್ಮನೆ ಬಾಗಿಲಿಗೆ ನಮ್ಗೆ ಒಂದು ಪಾಣಿ, ಓಡಾಗಿರುವಂತ ಪಾಣಿ ತಗೊಂಬಂದ್ ಕೊಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ರಾಜ್ಯ ಸರ್ಕಾರ ಇವಾಗ ಈ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು ಮನೆ ಬಾಗಿಲಿಗೆ ಬರುವಂತದ್ದು, ನಮ್ದು ಎರಡ್ ಸಾವಿರ ರೂಪಾಯಿ ಆಗಿರ್ಬೋದು, ಉಚಿತ ಬಸ್ ಆಗಿರ್ಬೋದು, ಅದೇ ರೀತಿ ಉಚಿತ ಕರೆಂಟ್ ಆಗಿರ್ಬೋದು. ಇದ್ರ ಜೊತೆ ರೆವಿನ್ಯೂ ಇಲಾಖೆಯಲ್ಲೂ ಕೃಷ್ಣ ಬೈರೇಗೌಡರು, ಸಿದ್ದರಾಮಯ್ಯನವರು ಇವರೆಲ್ಲ ನೇತೃತ್ವದಲ್ಲಿ ಶರತ್ ಬಚ್ಚೇಗೌಡರು ಮಾರ್ಗದರ್ಶನದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು ಕೊಡ್ಕೊಂತ ಬಂದಿದ್ದಾರೆ.